ಎಷ್ಟು ಬರ್ತದೆ ಬರಲಿ, ಅದೇನು ಎಕ್ಸಾಮ್ ಇದು.
ಸರ್ ನಮಸ್ಕಾರ. ಸರ್ ನಮಸ್ಕಾರ, ಇದು Nimma A W channel. ಈಗ ಈ ಇ ವಿ ಎಮ್ದೆಲ್ಲ ಇದೆಯಲ್ಲ, ಎಲೆಕ್ಟ್ರಾನಿಕ್ದೆಲ್ಲ ವೋಟ್ ಮಾಡ್ತಾರಲ್ಲ, ಅದೆಲ್ಲ ಕರೆಕ್ಟಾಗಿ ನಡೀತದೆ ಅನ್ನಿಸ್ತದ?
ಇಲ್ಲ ಸರ್, ಅದರಲ್ಲಿ ಎಲ್ಲ ಮೋಸ ಇದೆ.
ಹೌದು ಸರ್.
ಅದರಲ್ಲಿ ಚೀಟಿಂಗ್ ಮಾಡಿ ಇವರು ಪಾರ್ಟಿ ಗೆಲ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಅದು ತೆಗೆದ್ಬಿಟ್ಟು ಬ್ಯಾಲೆಟ್ ಪೇಪರ್ ಬಂದರೆ ಇವ್ರಿಗೆ ಗೊತ್ತಾಗುತ್ತೆ, ಇವ್ರು ಎಷ್ಟು ಸೀಟ್ ಬರ್ತದೆ ಏನಂತ ಗೊತ್ತಾಗುತ್ತೆ.
ಓಕೆ
ಇನ್ನೊಂದು, ಬಡವ್ರಿಗೆ ಮಾತ್ರ ಏನೂ ಲಾಭ ಇಲ್ಲ, ಎಲ್ಲ ಶ್ರೀಮಂತರು ಅವ್ರಿಗೆ.
ಓಕೆ ಸರ್.
ಇವರು ಪ್ರೈವೇಟ್ ಎಲ್ಲ ಮಾಡಿಬಿಟ್ಟು ಅಡಾನಿ ಅದಾನಿಗೆಲ್ಲ ಅವ್ರಿಗೆ ಲಾಭ ಇರೋದು, ಜನರಲ್ ಪಬ್ಲಿಕ್ಗೆ ಏನೂ ಲಾಭ ಇಲ್ಲ sir.
ಹ್ಞೂ ಹ್ಞೂ Okay
G S T ಬಂದಾದಮೇಲೆ ಎಲ್ಲ ವ್ಯವಹಾರ ಮುಗಿದು, ಯಾವುದು ಯಾವ ಇಂಪ್ರೂವ್ಮೆಂಟ್ ಇಲ್ಲ. ದೊಡ್ಡ ದೊಡ್ಡ ಫ್ಯಾಕ್ಟ್ರಿ ಎಲ್ಲ ಬಂದಾಗ್ಬಿಟ್ಟಿದೆ.
ಹ್ಞೂ
ಆಮೇಲೆ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಾರೆ, ಅವ್ರಿಗೂ ತೊಂದರೆ ಆಗಿದೆ. ಈಗ ಈಗ ಕಾಂಗ್ರೆಸ್ ಗೌರ್ಮೆಂಟ್ ಬಂದರೆ ಹೊರಗಡೆದು ಇಂಡಸ್ಟ್ರಿಯೆಲ್ಲ ಬರ್ತದೆ, ಇಂಡಿಯಾಗೆ ಇಂಪ್ರೂವ್ಮೆಂಟ್ ಆಗುತ್ತೆ.
ಓಕೆ ಓಕೆ ಹ್ಞೂ ಹ್ಞೂ
ಇವ್ರು ಬಂದಾದಮೇಲೆ ಎಲ್ಲ ಫ್ಯಾಕ್ಟ್ರಿ ಎಲ್ಲ ಬಂದೈತೆ, ಕೆಲಸ ಯಾರಿಗೂ ಇಲ್ಲ, ಭಾಳ ತೊಂದರೆಯಲ್ಲಿದ್ದಾರೆ ಎಲ್ಲ ಜನ ಎಲ್ಲ.
ಓಕೆ ಓಕೆ ಸರ್, ಇಲ್ಲಿ ಆಮ್, ಆ, ಈಗ ರಾಹುಲ್ ಗಾಂಧಿ ಬಂದ್ಬಿಟ್ಟು ಅವರು ಒಂದು ಒಳ್ಳೆ ಲೀಡರ್ ಆಗೋಕ್ಕೆ ಒಂದು ಕೇಪಬಲ್ ಇದಾರ ಸರ್ ಅವರು?
ಒಳ್ಳೆ ಲೀಡರ್ಸ್ ಅವರು, ಯಾಕಂದರೆ ಅವ್ರು ಓದಿರೋರು, ಅವ್ರಿಗೆ ಗೌರ್ಮೆಂಟ್ ಯಾವ ಥರ ನಡೆಸಬೇಕು ಏನಂತ ಅವ್ರಿಗೆಲ್ಲ ಅರ್ಥ ಆಗುತ್ತೆ.
ಓಕೆ ಸರ್. ಹ್ಞೂ ಹ್ಞೂ
ಇವರಲ್ಲಿ ಅಷ್ಟೇನು ನಾಲೆಜ್ ಇಲ್ಲ ಇವರಿಗೆಲ್ಲ, ಬರೀ ಹಿಂದೂ ಮುಸ್ಲಿಮ್ ಅಷ್ಟೇ ಇವ್ರ ಹತ್ರ.
ಓಕೆ ಸರ್.
ಜಾತಿ ಭೇದಭಾವ ಮಾಡಿ ಜನಗೆ ಜನಗಳಿಗೆಲ್ಲ ಜಗಳ ಮಾಡಿಸೋದು ಅದೇ ಇವ್ರು ಇರೋದು.
ಹ್ಞೂ ಹ್ಞೂ ಹ್ಞೂ
ಮುಖ್ಯ ಏನಂದರೆ ಎಜುಕೇಷನ್ ಇಲ್ಲ, ಮೆಡಿಸಿನ್ ಇಲ್ಲ ಪಬ್ಲಿಕ್ಗೆ, ಹಾಸ್ಪಿ ಸ್ಕೂಲ್ ಇಲ್ಲ, ಎಲ್ಲ ಜಾತಿ ಇದು ಮುಸ್ಲಿಮ ಇದು ಹಿಂದೂಗೆ ಆಗಲಿ ಜಗಳ ಮಾಡಿಸೋದು, ಬರೀ ಇದೇ ಪಾಲಿಟಿಷನ್ ಮಾಡೋದು ಇವರು.
ಓಕೆ ಸರ್. ಹ್ಞೂ ಹ್ಞೂ ಓಕೆ.
ಅದು ಬಿಟ್ಟರೆ ಯಾವುದು ಏನೂ ಇದು ಮಾಡೋಲ್ಲ.
ಹಾಂ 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 ಸರ್, ಈ ಇ ವಿ ಎಮ್ ಮಿಷನ್ದು ಸರ್ ನೀವು ನೋಡಿದ್ದೀರಾ ನ್ಯೂಸಲ್ಲೆಲ್ಲ ಈ ಥರ ಬರೋದು, ಈ ಥರ ಫೇಕ್ ಆಗಿ ವೋಟ್ ಆಗುತ್ತೆ?
ಇಲ್ಲ, ನಾವು ಟಿ ವಿಯಲ್ಲಿ ಎಲ್ಲ ತೋರಿಸ್ತಾರಲ್ಲ, ಮೊಬೈಲಲ್ಲಿ ಬ ಯೂಟ್ಯೂಬಲ್ಲಿ ತೋರಿಸ್ತಾರಲ್ಲ, ಅಕಸ್ಮಾತ್ ಹಂಡ್ರೆಡ್ ವೋಟ್ ಇದ್ದರೆ ಅದರಲ್ಲಿ seventy percent B J P ಹೊಂಟಿರ್ತದೆ, thirty ಪರ್ಸೆಂಟಲ್ಲಿ ಬೇರೆ ಪಾರ್ಟಿಗೆಲ್ಲ ಡಿವೈಡ್ ಆಗೋದು.
ಹ್ಞೂ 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 ಹ್ಞೂ
ಅದರಲ್ಲಿ ಅವ್ರಿಗೆ ಫುಲ್ ಕಾನ್ಫಿಡೆನ್ಸ್ ಇದೆ, ನಾವೇ ಗೆಲ್ತೀವಿ ಅಂತ.
ಓಕೆ.
ಈಗ ಅವ್ರೇನು ಹೇಳ್ತಾವ್ರೆ, ನಾನ್ನೂರು ಸೀಟ ನಾವು ತಗೋತೀವಿ ಅಂತ. ಅದು ಹೆಂಗೆ ಹೇಳ್ಬಿಡ್ತಾರೆ?
ಹ್ಞೂ
ಒಬ್ಬ ಎಕ್ಸಾಮ್ ಕೊಡ್ಬೇಕಂದ್ರೆ ಕಷ್ಟಪಡ್ತಾನೆ ಅವನು, ಓದ್ತಾನೆ, ಏನೇನು ಮಾಡ್ತಾನೆ. ಯಾಕಂದರೆ ನಾಳೆ ಎಕ್ಸಾಮ್ ಕೊಡ್ಬೇಕು ನಾನು, ಅವನಿಗೆ ಭಯ ಇರ್ತದೆ.
ಹ್ಞೂ
ನಿಮಗೆ ಭಯ ಇಲ್ವಲ್ಲ, ಚಾಲೆಂಜಾಗಿ ಹೇಳ್ತಾರೆ ಇವರು, ನಾವು ನಾನ್ನೂರು ಮೇಲೆ ತಗೋತೀವಿ ಓಟ್ ಅಂತ.
ಹ್ಞೂ
ಅದು ಹೆಂಗೆ ಹೇಳ್ಬಿಡ್ತಾರೆ?
ಹ್ಞೂ
ಯಾಕಂದರೆ ಗೊತ್ತಿದೆಯಲ್ಲ ಅವ್ರಿಗೆ ಮೋಸ ಹೆಂಗೆ ಮಾಡಬೇಕು ಅಂತ, ಅದರಲ್ಲಿ ಹೇಳ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಪಬ್ಲಿಕ್ಗೆ ಭಾಳ ಮೋಸ ಇದೆ ಸರ್, ಪಬ್ಲಿಕ್ ಏನೂ ಅನುಕೂಲ ಆಗಿಲ್ಲ.
ಓಕೆ
ಕೆಲವರು ಇದ್ದಾರೆ ಸಂಘಟನೆ ಅವರು B J P B J P ಅಂತ ಹೇಳ್ತಾರೆ, ಅವ್ರಿಗೂ ಲಾಭ ಇದೆ, ಆ ಸಂಘಟನೆಗೆಲ್ಲ ದುಡ್ಡು ಬರ್ತದೆ, ಆ ದುಡ್ಡಿನ ಮೇಲೆ ಅವರು ಹೇಳ್ತಾರೆ ಅವ್ರು ಬಿ ಜೆ ಪಿ ಬರಲಿ ಅವ್ರು ಬರಲಿ ಅಂತ.
ಓಕೆ ಸರ್. ಹಾಂ
ಮಟ್ಟಲ್ಲಿ ಯಾರಿಗೂ ಲಾಭ ಇಲ್ಲ ಸರ್, ಭಾಳ ತೊಂದರೆ ಇದೆ ಪಬ್ಲಿಕ್ಗೆಲ್ಲ.
ಓಕೆ. ಸರ್, ಈಗ ನಮಗೆ ಮೊಬೈಲಲ್ಲೆಲ್ಲ ಫೇಕ್ ಕಾಲ್ಗಳು ಬರುತ್ತೆ, ಆ, ಈ ಥರ ಲೋನ್ ಕೊಡ್ತೀವಿ ಹಾಗೀಗೆಲ್ಲ ಅಂತ ಏನೇನೋ ಕಾಲ್ಗಳು ಬರುತ್ತೆ. ಆಮೇಲೆ ಫೇಸ್ಬುಕ್ಕಲ್ಲೆಲ್ಲ ಸುಮ್ಮನೆ ಡೂಪ್ಲಿಕೇಟ್ ಅಕೌಂಟ್ ಎಲ್ಲ ಕ್ರಿಯೇಟ್ ಮಾಡ್ತಾರೆ. ಈ ಥರ ಎಲ್ಲ ಇರುವಾಗ ಅವಾಗ ಇ ವಿ ಎಮ್ ಮಿಷಿನಲ್ಲಿ ಬರಲ್ಲ ಅನ್ನೋದು ಎಂಥ ಗ್ಯಾರಂಟಿ ಅಂತ?
ಅದಾಗಿದೆಯಲ್ಲ, ಈಗ ಸರ್ವೆ ಆಗಿದೆಯಲ್ಲ.
ಹಾಂ ಹಾಂ ಹಾಂ
ಈಗ ಒಂದು ಒಂದು ವಾರ ಮುಂಚೆ ದಿಲ್ಲಿಯಲ್ಲಿ ಸರ್ವೆ ಆಗಿದೆ.
ಓಕೆ.
ಲಾರೆಲ್ಲ ಸ್ಟ್ರೈಕ್ ಮಾಡಿದ್ರು ಅವ್ರು. ಲಾರಿಗೆ ಲಾರಿ ಅವ್ರಿಗೆಲ್ಲ ಅಲ್ಲಿ ತೊಗೊಂಡು ಹೋದ್ರಲ್ಲ, ಪೊಲೀಸರು ಹಿಡ್ಕೊಂಡು ಹೋದ್ರಲ್ಲ, ಅವರೆಲ್ಲ ತೋರಿಸಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಸಾಫ್ಟ್ವೇರ್ ಇಂಜಿನಿಯರ್ ಅವರು ಅವರೇ ತೋರಿಸಿದ್ರು.
ಹ್ಞೂ
ಈಗ ನಾವು ವೋಟ್ ಹಾಕಿದ್ರೆ ಇಷ್ಟು ವೋಟ್ ಇದು ನಾವು ಎಷ್ಟು ಫಂಕ್ಷನ್ ಫಿಕ್ಸ್ ಮಾಡ್ತಾರೆ ಅಷ್ಟು ವೋಟ್ ಅವ್ರಿಗೆ ಸಿಗ್ತದೆ ಅಂತೆ.
ಹ್ಞೂ ಓಕೆ.
ಅಷ್ಟು ಪ್ರೋಗ್ರಾಮ್ ಮಾಡ್ತಾರೆ ಅವರು, ಆ ಪ್ರೋಗ್ರಾಮಲ್ಲಿ ಅವ್ರಿಗೆ ಸಿಗ್ತದೆ ವೋಟು.
ಹ್ಞೂ ಹ್ಞೂ ಸರ್, ಎಜುಕೇಷನ್ ಪ್ರಕಾರದಲ್ಲಿ ಹೇಗಿದೆ ಸರ್ ಈ ಸರ್ಕಾರ?
ಅದು ಎಜುಕೇಷನ್ ಏನು ಇಂಪ್ರೂವ್ ಮಾಡಿಲ್ವಲ್ಲ ಸರ್.
ಹಾಂ ಹಾಂ ಓಕೆ.
ಎಲ್ಲ ಕಡೆ ನೋಡಿದ್ರೆ ಬರೀ ಜಾತಿ. ಈಗ ಇದು ಎಲ್ಲೋ ಯು ಪಿಯಲ್ಲಿ ಎಲ್ಲೋ ಮುಸ್ಲಿಮ್ಸು ಮೂರು ಟೀಚರ್ಗೆ ತೆಗೆದುಬಿಡೋರೆ.
ಹ್ಞೂ ಓಕೆ ಸರ್. ಹಾಂ ಹಾಂ
ಯಾಕಂದರೆ ಅವರು ಏನು ಲವ್ ಜಿಹಾದ್ ಮಾಡ್ತಾರೆ, ಆಮೇಲೆ ಏನೋ ಮಾಡ್ತಾರೆ ಅಂತ ನಮಾಜಿ ಮಾಡ್ತಾರೆ ನಮ್ಮ ಸ್ಕೂಲಲ್ಲಿ ಅಂತ.
ಹಾಂ ಹಾಂ ಹಾಂ
ಆ ಹುಡುಗರೆಲ್ಲ ಹೇಳ್ತಾವ್ರೆ, ಸ್ಕೂಲ್ ಸ್ಕೂಲ್ ಹುಡುಗರೆಲ್ಲ ಹೇಳ್ತಾವ್ರೆ ಅವ್ರು ಏನು ಮಾಡ್ತಾಯಿಲ್ಲ, ಅವ್ರು ಒಳ್ಳೆಯವರು ಅಂತ.
ಹ್ಞೂ
ಗೌರ್ಮೆಂಟ್ ಕೇಳ್ತಾ ಇಲ್ಲ, ಅವ್ರಿಗೆಲ್ಲ ತೆಗೆದು ಸಸ್ಪೆಂಡ್ ಮಾಡ್ಬಿಡೋರೆ ಮೂರು ಟೀಚರ್ ಮುಸ್ಲಿಮ್ಸ್ ಅವ್ರಿಗೆ.
ಓಕೆ. ಹಾಂ
ಬರೀ ಜಾತಿ ಸರ್ ಇವ್ರ ಹತ್ರ, ಬೇರೆ ಯಾವುದಿಲ್ಲ. ಇಂಪ್ರೂವ್ಮೆಂಟ್ ಮಾತ್ರ ಯಾವುದೂ ಇಲ್ಲ, ಜಾತಿ ಮಾತ್ರ ಮಾತಾಡ್ತಾರೆ.
ಓಕೆ. ಹಾಂ ಹಾಂ ಹಾಂ
ಒಂದು ಕಡೆ ಜಗಳ ಆದರೆ ಗೌರ್ಮೆಂಟ್ ಅವ್ರು ಏನು ಕೇಳಲ್ಲ.
ನನಗೆ ಒಂದು ಕಮೆಂಟಲ್ಲಿ ಬಂದಿರೋದು, ಜಾತಿ ಅಂತೆಲ್ಲ ಮಾಡೋದು ಕಾಂಗ್ರೆಸ್ಸಲ್ಲೇ, ಬಿ ಜೆ ಪಿಲಿ ಆ ಥರ ಇಲ್ಲ ಅಂತಲ್ಲ ಒಂದು ಕಮೆಂಟಲ್ಲಿ ಬಂದಿತ್ತು.
ಈಗ ನೀವು ನೋಡ್ತಾ ಇದ್ದೀರಲ್ಲ ಸರ್, ಓ ಹದಿನಾಲ್ಕಿಂದ ಮುಂಚೆ ಹೆಂಗಿತ್ತು, ಈಗ ಹೆಂಗೆ ಏನಾಗಿದೆ ಇಂಡಿಯಾದಲ್ಲಿ?
ಹೌದು ಹೌದು,
ಇಂಪ್ರೂವ್ ಆಗಿದೆಯಾ ಇಲ್ಲ ಬ್ಯಾಕ್ ಹೋಗಿದೆ? ಇಂಪ್ರೂವ್ ಆಗಿಲ್ವಲ್ಲ ಯಾವುದು, ಬರೀ ಇದೇ ತಾನೇ ಆಗಿರೋದು.
ಇಂಪ್ರೂವ್ ಒಂದೊಂದು ಕಡೆದು ಸ್ವಲ್ಪ ಇಂಪ್ರೂವ್ ಆಗಿದೆ, ಇಲ್ಲ ಅಂತ ಅಲ್ಲ. ಬಟ್ ಕಾಂಗ್ರೆಸ್ ಇದ್ರೆ ಇನ್ನೂ ಜಾಸ್ತಿ ಆಗ್ತಿತ್ತ ಅಂತ ಅನ್ನಿಸ್ತಿತ್ತು.
ನಮಗೆ ಅಷ್ಟು
ನಮ್ಮ ಬಿಸ್ನೆಸ್ ಎಲ್ಲ ಹಿಂದೂ ಜನ ಹತ್ರನೇ ಇರೋದು.
ಅದು ನಿಜ. ಅದು
ನಮ್ಮ ಫ್ರೆಂಡ್ಸ್ ಎಲ್ಲ ಹಿಂದೂ ಜನನೇ.
ಹ್ಞೂ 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 ಹೌದು ಹೌದು.
ಏನು ಹೇಳಿ, ಅವ್ರದ್ದು ನಮ್ಮದು ಹೆಂಗಿದೆ ಅಂದರೆ ಅಣ್ಣ ತಮ್ಮ ಥರ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅರ್ಥ ಆಯಿತು? ನಮಗೆ ಪಾರ್ಟಿ ಯಾವ್ದನಾರು ಇರಲಿ, ನಮಗೇನು ಪಾರ್ಟಿಯಿಂದ ನಮಗೆ ಇದೇ ಪಾರ್ಟಿ ಬೇಕು ಅದೇ ಪಾರ್ಟಿ ಬೇಕು ಅಂತ ಏನು ನಮ್ದಿದ್ದಿಲ್ಲ.
ಹ್ಞೂ ಹ್ಞೂ
ನಮಗೇನು ಜನರಲ್ ಪಬ್ಲಿಕ್ಗೆ ಅನುಕೂಲ ಬೇಕು, ಅದು ಮುಖ್ಯ.
ಹ್ಞೂ ಹ್ಞೂ
ನೆಮ್ಮದಿ ಇರಬೇಕು, ಅದು ಮುಖ್ಯ.
ಹ್ಞೂ
ಭಾಳ ಕಷ್ಟ ಬಂದ್ಬಿಟ್ರೆ ಪಬ್ಲಿಕ್ಗೆ ತೊಂದರೆ ಆಗಲ್ಲ, ಅದೇ ಅಲ್ವಾ ಮುಖ್ಯ.
ಹ್ಞೂ ಹೌದು ಸರ್, ಆಗುತ್ತೆ. ಹೌದು.
ಮತ್ತು ನಮಗೆ ಹಿಂದೂ ಮುಸ್ಲಿಂ ಅಂತ ಏನೂ ಇಲ್ಲ. ಪಾರ್ಟಿ ಯಾವ್ದನ್ನಾರು ಬರಲಿ, ನಮಗೇನು.
ಇದು ಇಂಡಿಯಾದಲ್ಲಿ ಭಾಳ ಜಾತಿಗಳಿದ್ದಾರೆ, ಎಲ್ಲ ಡಿಪೆಂಡ್ ಇರೋದು.
ಹ್ಞೂ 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 ಓಕೆ
ಈಗ ನೀವು ಹಿಂದೂ, ನಾನು ಮುಸ್ಲಿಮ್ಸು, ನೀವು ನಾವು ಡಿಪೆಂಡ್ ಇರೋದು.
ಓಕೆ. ಹ್ಞೂ
ನಿಮಗೆ ಬಿಟ್ಟರೆ ನಂದು ಏನು ವ್ಯವಹಾರ ಆಗಲ್ಲ, ನನ್ನ ನನ್ನ ಬಿಟ್ಟರೆ ನಿಮಗೆ ವ್ಯವಹಾರ ಆಗಲ್ಲ.
ಹ್ಞೂ
ಇದರಲ್ಲಿ ಜಾತಿ ಇದು ಮಾಡಿಬಿಟ್ರೆ ನಮ್ಮ ನಮ್ಮಲ್ಲೇ ಇದಾಗ ಇದು ಪೂರ್ತಿ ಜನ ಇಲ್ಲ ಆ ಥರ.
ಹ್ಞೂ ಹ್ಞೂ
ಇನ್ನೂ ಒಂದು ಒಂದು ಐದು ಪರ್ಸೆಂಟ್ ಅಷ್ಟು ಜನ ಇದ್ದಾರೆ.
ಹ್ಞೂ
ಅವ್ರು ಬರೀ ಇದೇ ಜಗಳ ಮಾಡಿಸೋದು,
ಹ್ಞೂ
ಮಸೀದಿ ಅಂತ ಹೇಳೋದು, ಮ ದೇವಸ್ಥಾನ ಹೇಳೋದು, ಏನೇನೋ ಹೇಳಿ ಜಗಳ ಮಾಡ್ತಾರೆ ಅಷ್ಟೇ.
ಹ್ಞೂ ಓಕೆ. ಹ್ಞೂ ಸರಿ ಸರ್.
ನೆಮ್ಮದಿ ಎಲ್ಲೂ ಇಲ್ಲ ಸರ್. ನಮ್ಮದು ಇಂಡಿಯಾದಲ್ಲಿ ಕರ್ನಾಟಕ ಒಳ್ಳೆ ಸ್ಟೇಟ್ ಇದು, ಇಲ್ಲಿ ಏನಿಲ್ಲ.
ಹ್ಞೂ
ಈಗ ಯು ಪಿ ಎಂ ಪಿ ಎಲ್ಲ ಕಡೆ ಹೋಗಿ ನೋಡಿ ನೀವು, ಭಾಳ ತೊಂದರೆ ಇದೆ. ಆಮೇಲೆ ಎಸ್ ಸಿ ಎಸ್ ಟಿ ಅವ್ರಿಗೆ ಭಾಳ ತೊಂದರೆ ಕೊಡ್ತಾರೆ, ಮುಸ್ಲಿಮ್ಗೆ ತೊಂದರೆ ಕೊಡ್ತಾರೆ, ಕ್ರಿಶ್ಚಿಯನ್ ಅವ್ರಿಗೆ ತೊಂದರೆ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಯಾರು ಪ್ರೇಯರ್ ಮಾಡೋಂಗಿಲ್ಲ, ನಮಾಜಿಗೆ ಹೋಗೋಂಗಿಲ್ಲ, ಬೇಗ ಬೇಗ ಅಂತ ಸುಮ್ಮನೆ ತೊಂದರೆ ಕೊಡ್ತಾರೆ
ಹ್ಞೂ ಓಕೆ. ಸೊ ನೆಕ್ಸ್ಟ್ ಕಾಂಗ್ರೆಸ್ ಬಂದರೆ ಬೆಸ್ಟ್ ಅಂತೀರಾ ಸರ್?
ಸರ್. ಬೆಸ್ಟ್ ಸರ್ ನನಗೆ.
ಓಕೆ, ಬರಲಿ ಸರ್ ಕಾಂಗ್ರೆಸ್. ನಾನು ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡ್ತೀನಿ, ಇಲ್ಲ ಅಂತಲ್ಲ. It should come. Thank you.